Guys, welcome back to ಎನ್ನ ಯೂಟ್ಯೂಬ್ ಚಾನಲ್. ಏನಿಗಲ್ಲ ಮೊಗಿದ ತೇಜ. ಯಾನ್ ಲಾಸ್ಟ್ ಟೈಮ್ ಪಂದಿತ್ತೆ, ಊರಿಗೆ ಪೋವೊಂದುಲ್ಲೆ, ಮಸ್ತ್ ವೀಡಿಯೋ ಮಲ್ತ್ ಪಾಡುವೆ ಪನೊಂದು. ನಿಜವಾದ ಗಮ್ಮತ್ತುಂಡು ಇಲ್ಲಡ್. ದೊಡ್ಡಮ್ಮನ ಮಗನ ಮದಿಮೆ ಉಂಡು, ದೊಡ್ಡಮ್ಮನ ಮಗಳನ್ನ ಬಯಕೆ ಉಂಡು. ಸೊ ರಡ್ಡ್ ಸ್ಪೆಷಲ್ ವೀಡಿಯೋ. ಅಂಚ ಊರಿಗೆ ಪೋದು ಯಾನ್ ಗಮ್ಮತ್ತು ವೀಡಿಯೋ ಮಂತ್ ಪಾಡ್ವೆ ನಿಕ್ಲೆಗ್. ಈ ವಾರ ಸಮೇತ ಯಾನ್ ವೀಡಿಯೋ ಮಂತ್ ಪಾಡ್ದಿಜ್ಜಾಂಡ್. ಸೊ ಎನ್ನ ಲಗೇಜ್ ಪೂರ ಎನ್ನ ಎದುರುಡು ರೆಡಿ ಆದುಂಡು. ಎನ್ನ ಡ್ರೆಸ್ ಚೇಂಜ್ ಮಂತುದು ನಾನು ರೆಡಿ ಆದ್ ಪಿದಾಡೊಂದು ಪೋಪುಂಡು. ರೆಡಿ ಆರದಾಳಿಜ್ಜಿ, ಪೋದು ಪೋದು ಬಸ್ ಪೂರ ಉಂಡತ. ಸೊ ಡ್ರೆಸ್ ಎನ್ನ ರೆಡಿ ಉಂಡು. ಉಂದೆನ್ ಪಾಡೊಂದು ಯಾನ್ ಪಿದಾಡ್ನು. ನಾನು ನಿಕ್ಲೆಗ್ ಬೊಕ್ಕ ತಿಕ್ಕುವೆ. ಅವಿ ಪ್ಯಾಕ್ ಮಲ್ದಿತ್ತಿನ ಎನ್ನ ಲಗೇಜ್. ಅವು ರಡ್ಡೆ ಲಗೇಜ್ ಪತ್ತೊಪಿನ. ದಾಯೆ ಪಂಡ ಅಲ್ಲಿ ತುಂಬ ಪೋರ ಎಂಕ್ ಉದಾಸೀನ ಆಪುಂಡು. ಐಟ್ ಇತ್ತೆ ಬರ್ನಗ ಅವು ಇತ್ತೆ ಕಮ್ಮಿ ಅವು. ಅಮ್ಮದಲ್ಲ ಮಂತ್ ಕೊರಿಯೆರಡು ಒಂಚೂರು ಜಾಸ್ತಿ ಆವು. ದಾಯೆ ಪಂಡ ಐಟ್ ಅಮ್ಮ ಕೊರ್ಪಿನ, ಮೆಗ್ಗೆ ಕೊರ್ಪಿನ ಸಾಮ ಐಟಮ್ಸ್ ಉಂಡು. ಸೊ ಇತ್ತೆ ಇಲ್ಲ ಪೋಯ್ ಬೊಕ್ಕಂತೂ ಮೆಗ್ಗನ ಡ್ರೆಸ್ ಉಂಡು ಕೂಡ. ದಾಯೆ ಜಾಸ್ತಿ ಪತ್ತೊಂದು ವೇಸ್ಟ್. ಯಾನ್ ಬಿಡ್ರೆ. Bye guys. Bye bye. ಪುಷ್ಪಕ್ಕ, bye bye bye. ಎಂಕಲ್ನ ಬಸ್ ನನ್ಲ ಬೈದಿಜ್ಜಿ ಗೈಸ್. ನಾಯ್ ಬರಡು, ನಾನು ಫೋನ್ ಮಂತಿ ಸಮ್ಮ.
ಕಟ್ ಮಾಡ್ತೇನೆ ಅಂತ ಫೋನ್.
ಅದು ಲೈವ್ ಪೋಸ್ಟ್ ಆಯ್ತು. ಕಟ್ ಮಾಡು ಕತ್ಲ. ಅದು ಪೋಸ್ಟ್ ಆಯ್ತು, ಪೋಸ್ಟ್ ಆಯ್ತು ಎಂತ ಅದು. ಸೊ ಫೈನಲಿ ನಾನು ಬಸ್ಸಿಗೆ ಬರ್ತಾಂಡು. ನನ್ನ ಯಾನ್ ನಿಕ್ಲಿಗ್ ನೆಕ್ಸ್ಟ್ ಮಾರ್ನಿಂಗ್ ತಿಕ್ವೆ. Bye, good night. Hi guys, ಯಾನ್ ಫೈನಲಿ ಇಲ್ಲಾಗ ಬತ್ತಿದ್ದು, ರೀಚ್ ಆತೆ. ಒಂದು ಎನ್ನ ಮಾಮಿ ತಿಂಡಿ ದಿನ ಒಂದು ಕುಲೊಂದು ಆರಂದತೆ ಏರೆಗ್ಲ ಗೊತ್ತಾರೆ ಬಲ್ಲೆ ತೈಕ್ ಬಾಕಿಲ್ಲ ಅಡ್ಡೊಡ್ಕುಲೊಂದು ತಿಂಡಿ ತಿನ್ಪು ನಾವೇ. ಎಂದೆ ಮೇರೆನ ಕ್ಲೀನಿಂಗ್ ಒಂದುಂಡು. ಸಿ ಸರಿ, ಆಯ್ತೆ. ಫ್ರೆಶ್ ಅಪ್ ಅದು ನನ್ನ ಮದಿಮಲ್ನ ಸೀರೆ ಪಿನ್ ಮನ್ಪರೆ ಉಂಡು. ಅವು ಇನ್ನಿತ್ತ ಮದಿಮಲತ್ ಎಲ್ಲದ ಮದಿಮಲ್ನ. ಸೊ ಏನಿತ್ತೆ ನಾನು ಫ್ರೆಶ್ ಅಪ್ ಆದ್ ಬರ್ತದೆ, ಪಿನ್ ಮನ್ಪರೆ ಉಂಡು. ನಿಕಲಿಗೆ ಯಾನ್ ಪಕ್ಕ ಸಿಕ್ಕುವೆ. ಬಾಯ್ ಬಾಯ್. ಹಾಯ್ ಗೈಸ್, ಏನಿತ್ತೆ ಒಂದು ಸಾರಿ ಗೊತ್ತಿಜ್ಜಿ, ಫಸ್ಟ್ ಟೈಮ್ ನಾನು ಪಿನ್ ಪಾಡ್ದು ಮದ್ಮಲ್ನ ಸಾರಿಗ್. ಸೊ ಒಂದೇ ನಾನು ಮೋಸ್ಟ್ಲಿ ಯಾರು ಎನ್ನ ಆತೆ ಪಂಡ ಹೈಟ್ ವೆಯ್ಟ್ ಮಾತೊಂದೇರು. ಸೊ ಎನ್ನ ಸೈಜ್ ಅಂದಾಜುಗೆ ಏನಾರಿಗ್ ಪಿನ್ ಮಂತದ್ದು ದಿಯೊಂದಿಲ್ಲ. ಸೊ ಬಲೆ ಪಿನ್ ಮಂತ್. ಸೊ ಒಂದಿತ್ತೆ ತಿರ್ತು ಕಾರ್ದ ಪಾಡ್ ಬರ್ಬೋದು.
ಬೈಯಾಡು ಎರಡು ಮರೆ. ಹಾಂ, ವರ್ಮರೆ ವರ್ಮರೆ ಬಂತೀನಿ. ವರ್ಮ ಮುಕ್ಕಾಲ ಬಸ್ ಟ್ರಾಫಿಕ್ ಫುಲ್ ಜಾಮ್. ಹ್ಞೂ.
ಎಂಕಿಂಚ ಡೈರೆಕ್ಟ್ ಆದ್ ಸಾರಿ ತುತ್ತದು ಮಾತ ಗೊತ್ತಿತ್ತುಂಡು, ಸಾರಿ ಪಿನ್ ಪಾಡ್ದು ಮಾತ ಬುಡೊಂದಿತ್ತೆ. ಆಂಡ ಉಂದು ಫಸ್ಟ್ ಟೈಮ್ ಯಾನ್ ಟ್ರೈ ಮಂತೊಂದಿಪ್ಪುನು. ಐರನ್ ಮಂತುದು ಸಪ್ರೇಟ್ ಆದ್ ಏನ ಐರನ್ ಪಾಡ್ದು ಫೋಲ್ಡಿಂಗ್ ಮಂತುದು ಬಾಕ್ಸ್ಗ್ ಪೂರ ಪಾಡ್ದು ರೆಡಿ ಮಲ್ತುದು ಉಂದೊಂಜಿ ಪೊಸ ಎಕ್ಸ್ಪೀರಿಯನ್ಸ್. ಯಾನ್ ಎನ್ನಿದಿತ್ತಿಜಿ ಉಂದೆನ್ ಯಾನ್ ಮಲ್ಪೆ ಪಂಡುದು. ಆಂಡಲ ಒಂಜಿ ಟ್ರೈ ಮಲ್ಪುಗನೊಂದು ಮಲ್ತಿನಿ. ಬಟ್ ಮಸ್ತ್ ರಿಸಲ್ಟ್ ಮಾತ್ರ ಮಸ್ತ್ ಎಡ್ಡೆ ಇತ್ತುಂಡು. ಅವೇನ್ ಯಾನ್ ನಿಕಲೆಗ್ ನೆಕ್ಸ್ಟ್ ಮದಿಮೆದ ದಿನ ಮದಿಮಲ್ ತುತ್ತುವಲ್ಲತೆ ಅಪಗ ತೋಪವೆ ನಿಕ್. ಉಂದೆನ್ನ ಒಂಜಿ ಎಡ್ಡೆ ಎಕ್ಸ್ಪೀರಿಯನ್ಸ್. ಫೈನಲ್ ಅದು ಫೋಲ್ಡಿಂಗ್ ಮಂತ್ ತೋಪವೆ ನಿಕಲೆಗ್ ತೂಲೆ.
ಸೊ ಗೈಸ್, ನನ್ನ ಬೈಕಿಗೆ ರೆಡಿ ಆಗ್ತೀನಿ. ಚಂಡಿ ಥರ ನಿಂಗು ತುಜಿ ಬರಿ ಹೈಬ್ರೋ ಮಂತಿಜಿ ಇತ್ತೆ. ಮಾಮಿನೇನ ದಾಕದ ಪೊತ್ತುಂಗೆ ನಾಡೊಂದಿಲ್ಲ ಇರ್ತದೆ.
ಅವ ತಡಿ ಅಮ್ಮ ತಂದ ಬಯ್ಯಪ್ಪ ಬಕ್ಕ ಮುಟ್ಟತ್ತಿಲ್ಲ. ಯಾನು ಒಲ್ಲು ಕಡ್ದು ಜರಿ ಕಟ್ಟಿಡು.
ಹಲೋ ಗೈಸ್, ಸಾರ್ನ ಪೋಮು ಟಾಪ್ ಜಾವೆ. ಬಾಕಿಲ್ಗೆ ಎಪ್ಪುಂಡು ಪಾಡುಂಟು ತೂಲ ಬುಡ್ಡ.
ಕಾಜಿ ಪುಲ್ಲೆ ಪೋಂಡು.
ಹೆಂಗ್ ಗೊತ್ತಾಪುಜಿ ನಿನ್ನ?
ತೂಲೆ.
ಎಂಚಿನ ಗೊತ್ತಾಪುಜಿ ಇಂಚ ನಂಗೆ. ಈ ಎಂಚ ಕೆಪ್ಪುನ ಯಾರು ಗೊತ್ತಾ? ಅವು ಎಂಕ್ ಐಬ್ರೋ ಮಂತಿಲಕ ತೋಜ್ಜಿ ಅಂಗಡ್ಡ ನಾನು. ಒಂದು ಮದರ್ಸ್ ಡೇ ಎನ್ನ ಮಗಲ್ ಕೊಡ್ತೀನಿ ಗಿಫ್ಟ್.
ಈ ಪೊಂಜ ತೂಲೆ ನಾನು ರೆಡಿ ಯಾರೇ ಬುಡ್ಪಿನಿಜ್ಜಿ. ಯಾನು ಒಂದು ಪಾಡ್ನ ಒಂದು ಪಾಡ್ನ.
ಎನ್ನದ.
ಮೋನೆ ಪಣ್ಣು ತಾರೆ ಬರ್ತೀನಿ ಆತು. ಯಾನ್ ಸುತ್ತು ಬಲ್ಲಿ.
ಮನೆ ಮನೆ ಬಂದು ತಾರೆ ಬರ್ಚು.
ಸೆಕೆ ಮಮ್ಮಿ.
ಸೆಕೆಂಡ್.
ಮೆರೆಂತುಲೆ ತಿರ್ಗಲೆ ತಿರ್ಗಲೆ.
ಅಯ್ಯ.
ಬಲ್ಪು ಬರ್ಚಿ.
ಒಳ್ಳೆ ಧ್ಯಾನ ಪೊರ್ಲತ.
ಹ್ಮ್ ಒಂದಮ್ಮ ತುಲೆ ಒಂದವ.
ಅವೇ ಅವ ಅವ ಚಿಂತು ಚುಕ್ಕು.
ಒಂದು ಬರ್ಚ.
ಅವು ಪಾಡು ಕೆಂಪು.
ಅಮ್ಮನ ಚಾಯ್ಸ್.
ಕುಜಾರ್ ಲಾಕು ಒಂಚೂರು ಎಣ್ಣೆ ಪಾಡುದು. ಹಾಂ, ಕುಜಾರ್ ಲಾಕು ಎಣ್ಣೆ ಪಾಡಣ. ಹ್ಞೂ, ಬಪ್ಪ ಆಂಡಲನೇ ಇಟ್ಕೊಂಡು.
ಯಾನ್ ಪಿದಡ್ನೆ ಎಂಕ್ ಸಮಾಧಾನನೇ ಇಜ್ಜಿ, ಒಂಥರ ಅಮಸ್ಸರ ಅಮಸ್ಸರ ಎಂಕ್ ತುಲೆ ಅಗಲ್ ತುಲೆ ಏದು ಪಿದಂಡಲ ಯಾವ್ಜು. ಅಮ್ಮ ಬಲ್ದು ಬರಂದು ಮಾಮಿ ಒಂಚೂರು ಇಂಚಿ ಬಲ್ಲೆ, ಒಂಚೂರು ಇಂಚಿ ಬಲ್ಲೆ.
ಏನ್ ಬೊಲ್ದತ್ತ?
ನಮ್ಮನ ಹೀರೋನ್ ತೋಪವೆತಲಿ ಈರ್ ತಿಕ್ಕುನೇ ಜೀವ ಕೈಗೆ.
ಏನು ಡೋರ್ ದೆಪ್ಪರು?
ಪಾಶ ತಿಂತಲಿ ಶೇ ಇರ್ ಏ ಫಲ ಕಾರ್ದಾದಣ ಮಲ್ಪುನಗನೆ ತಿಕ್ಕುನು.
ಬ್ಯಾಗ್.
ಬಲ್ತಿಂಡು. ಗಣೇಶನ್ನ ಬಿದ್ದಾರಿಯರು.
ಇದ್ರ ಮೇಲೆ ಇಟ್ಕೊಂಡು ಎಂತ ಇತ್ತು?
ಸಮಾಂಡ.
ನೋಡಿ.
ಶೋಕೊಂಡೆ.
ಹ್ಮ್ ಶೋಕುಂಡೆ.
ಗಣೇಶನ ಎಂಚ ಉಂಡು ಇದೆ?
ಸೂಪರ್ ಉಂಟು.
ಪಿನ್ ಬರ್ಚ.
ಅಲ್ಲಿ ದೊಡ್ಡ ದೊಡ್ಡಮ್ಮನ ತೋಪವೆತಲೆ. ಹಾಯ್ ಮೇರ್ ಮದುಮಲೆಕ್ಕ ನಮ್ಮ. ಓ ಅವು ಪಪ್ಪ ಓ ಓಲ್ ತೋಜ್ವೇರು ದೊಡ್ಡ ಒಂದು.
ಮತ್ತೆ ಮತ್ತೆ ನೀವು ಬನ್ನಿ ಅಂದ್ರೆ ಬರ್ತಿಲ್ಲ ಅಂತ. ಪಾಪದಾರ ಬನ್ನಿ ಅವರೊಟ್ಟಿಗೆ ಈಗ ಆ ಕಡೆಗೆ.
ಒಂದಿತ್ತು ಗಣೇಶಣ್ಣ, ಆ ಗಣೇಶಣ್ಣ, ಶೀತನ ಇರೆಗ?
ಶೀತ, ಕೆಮ್ಮ, ಕಫ.
ಸರಿ, ಒಂದು ತಿರುಕು ಬರೋಣ ಸರಿ ಬನ್ನಿ.
ಮೋನೆ ತುಕ ಶೀತ ಕೆಮ್ಮ ಕಫ ತಕಣ. ಅವಿಯನ್ನ ಮಾಮು, ಕಿನ್ನ ಮಾಮು. ಹಾಯ್ ಆಮೇಲೆ ಹಾಯ್.
ಮೇರೆನ ಮಾಮಿ ಮೇರ್ನ ಬರ್ಡೇಗೆ ಇನಿ.
ಏತು ನಲ್ಪತ್ತು.
ಕ್ಯೂಟ್ ಕಪಲ್ಸ್ ಎಂಕಲ್ಲ ಫ್ಯಾಮಿಲಿದ ಲವ್ ಬರ್ಡ್ಸ್. ಮಿನಿ ವ್ಲಾಗರ್ ಮೂಡುಲ್ಲೆ ಬಲ್ಪಜ್ಜಿ ಗಣೇಶಣ್ಣ ಎಡ್ಡೆ ಬೇಲೆ ಕೊಡ್ತೇರು ಗಣೇಶಣ್ಣ. ಗಣೇಶ್ ಅಣ್ಣಗೆ ಎಡ್ಡೆ ಬೇಲೆ ಕೊಡ್ತೇರು. ಅಂಜಿ ಎನ್ನ ಮಾಮಿನ ಮಗಳು ಅಂದೆ ಅವೇನ ಚಿಕ್ಕಿನ ಮಗಳು. ಓ ಚಿಕ್ಕಿ ತುಳಸಕ್ಕ ಮೇರ್ ಮಾಮಿ ಅವು ಮಾಮಿನ ಮೆಗ್ದಿ. ಹಾಯ್ ಮನ್ಪ್ಲೆ ಹಾಯ್ ಓಯ್ ಹಾಯ್ ಮನ್ಪ್ಲೆ.
ಮೊದಲು ಬಂದರಿ ಮೊದಲ.
ಪತಿ ಹಾಯ್.
ಹಾಯ್ ಮಾಡು.
ಬೇನಾಗ್ತೀನಿ.
ಲಿಯಾನ್ ಲಿಯಾನ್ ಚಿಕ್ಕಿ.
ಹಾಯ್. ಹಾಯ್.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು.
ಹಾ ಪೊರ್ಲುಂಡು ಗಣೇಶಣ್ಣ ಈರ್ತೂವಿನೆಲ್ಲ ಬತ್ತಂಡಲ್ಲು. ಒಂದೆನ್ನ ಅಜ್ಜರ್ನ ಮಿಗ್ದಿ ದೊಡ್ಡ ಒಂದೆನ್ನ ಅಂಟಿ ಮುಗಿಲೆಗ್ ಬೇಲೆ ವಯಸ್ಸದು ಕೊಡ್ತೇರು. ಹಾಯ್ ಬಾ. ಹಾಯ್. ಚೋಕದ ರೆಡಿ ಆತಿನ.
ಎಂಕುಲು ಚೂರು ಬೇಗನೆ ಪೋದಿತ್ತ, ಕಾತು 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 ಫೈನಲಿ ಅದನ್ನ ಇಲ್ಲದಕುಲು ಮಾತ ಬತ್ತೇರು. ಲಾಸ್ಟ್ಗೆ ಎಂಕುಲು ಒಂದು ಏನ ಬಲಸುನ ಒಂದು ಮಾತ ಏನ ಮಾತ ಉಂಡು ಅವೆನ್ ಶುರು ಮಲ್ತೆರ್.
ಇರೆಗ್ ದಾದ ಬೋಡಿ?
ಮಲ್ಲಿ ಕಟ್ಟುವಂತ.
ಗಣೇಶಣ್ಣ ಎಂಕಲ ಕೊರೊಲಿಯತ್ತ ಬಾಯಿಗ್?
ನೀನು ಹೆಂಗ್ ಗೊತ್ತು? ಹೆಂಗ್ ಕ್ರಮ ಗೊತ್ತು?
ಯಾನ್ ಪೊಣ್ಣು ಬಾಲತ.
ಏನು ಹೆಂಗ್ ಗೊತ್ತು?
ಅತ್ತು ಯಾನ್ ಬಾಲತ, ಎಂಕ್ ಫಸ್ಟ್ ಕೊರಡತ.
ಏ ವಾ ಮಾರ್ರೆ.
ಆಂಟಿ ಮಿತ್ತಲೆ ಇತೇ ಕುದ್ದೆ ಇತ್ತೆ, ಇತೇ ಕುದ್ದೆ ಇತ್ತೆ ಇಂಚತದ ಪಾತ್ರ.
ಉಂದು ಇನಿ ಎನ್ನ ಅಕ್ಕನ ಬಯಕೆ. ಐನಾತ್ ಯಾನ್ ಅರ್ನ ಮೂಮೆಂಟ್ಸ್ನ್ ಕ್ಯಾಪ್ಚರ್ ಮಲ್ಪರೆ ಟ್ರೈ ಮಂತೆ. ಎಂಕ್ ಏತಾಂಡ್ ಆತ್ ವೀಡಿಯೋಸ್ ಮಂತುದು ಯಾನ್ ಮುಲ್ಪ ಅಪ್ಲೋಡ್ ಮಂತೊಂದುಲ್ಲೆ. ಆರ್ ಮಾತ್ರ ಶೋಕ್ ರೆಡಿ ಆದಿತ್ತೆರ್, ಪೊರ್ಲು ಕ್ಯೂಟ್ ಕ್ಯೂಟ್ ಆದ್ ಗುಂಡು ಗುಂಡು ಆದಿತ್ತೆರ್. ಆನಿ ಮಾತ್ರ ತೂವರೆ ಮಸ್ತ್ ಟೈಮ್ ಆಯ್ಬಕಾರೆ ನಾನು ಡೈರೆಕ್ಟ್ ಆದ್ ತೂವೊಂದುಲ್ಲೆ. ಎಂಕ್ ಖುಷಿ ಆಂಡ್ ಅರೆನ್ ಇಂಚ ತೂದು. ಎಂಕ್ ಒಂಜಿ ಆಸೆ ಇತ್ತು ಇಂಚನೆ ಅರ್ನ ಕೈಟ್ ತಿನ್ಪ ತಿಂಡಿ ತಿನ್ಪವ ನೋಡು ಪಂದ್. ಲಾಸ್ಟ್ಗೆ ಆರೆಲೆ ತುದೆ ನಾನು ಕುಲ್ಪಾದ್ ತೇಜ ಬಲ ಪಂದುದು ಫೋಟೋಸ್ ಮಾತ ದೆತ್ತೆರ್ ನೊಟ್ಟುಗು. ಎಂಕ್ ತಿಂಡಿ ತಿನ್ಪದು ಮಾತ ಅವೊಂಜಿ ಎಂಕ್ ಮಸ್ತ್ ಖುಷಿ ಆಂಡ್. ಯಾನ್ ಅಣ್ಣಡ ಪನೊಂದೇ ಇತ್ತೆ ಫಸ್ಟ್ ಅಂಚ ಎಂಕಲ ಕೊರ್ಂಡ ಎಡ್ಡೆ ಆತ ಪಂದ್. ಬಟ್ ಆರ್ ಅಂಚನೆ ಮಂತೆರ್. ಎಂಕಂತೂ ಮಸ್ತ್ ಖುಷಿ ಆಂಡ್. ಅಂಚನೆ ಆರ್ನ ಕಂಡನಿ ಅರೆಗ್ ಕರಿಮಣಿ ಗಿಫ್ಟ್ ಮಂತೆರ್. ಮಸ್ತ್ ಶೋಕ್ ಇತ್ತುಂಡು ಮಾತ್ರ. ಸೊ ಒಂದ್ ಈತ್ ಯಾನ್ ಕ್ಯಾಪ್ಚರ್ ಮಲ್ತಿನ ಮೂಮೆಂಟ್ಸ್ ನಿಕುಲ ತೂದು ಎಂಜಾಯ್ ಮನ್ಪುಲೆ. ಉಂದು ಇಂಚನೆ ಎಂಕುಲು ಪೊಕ್ಕಡೆ ಒಂಜಿ ಮೂಮೆಂಟ್ ಕ್ರಿಯೇಟ್ ಮಂತಿನಾತೆ. ಎಂಕಂತೂ ಮಸ್ತ್ ಖುಷಿ ಆಂಡ್.
ಮಾಮಿ ಮಾಮಿ ಎನ್ನ ಮಾಮಿ ಅನ್ಕಿಲ್ಲ ಮಾ ಏನನ್ ಬೆತ್ತ ಯಾನ್ ಕಪ್ಪು ಬರ್ಬೇಕು.
ಇಜ್ಜಿಯಾ? ಹಾಯ್ ಶಿಖಾ, ಹಾಯ್ ಮಂಪ್ಲೆ, ಹಾಯ್ ಮಂಪ್ಲೆ. ಹಾಯ್. ಎನ್ನ ಕಿಂಜ ಸಬ್ಸ್ಕ್ರೈಬರ್, ಕ್ಯೂಟ್ ಸಬ್ಸ್ಕ್ರೈಬರ್ ಇಂದೆ. ಮೇರೇನು ಬಕೊಂಜಿ ವ್ಲಾಗ್ ಉಳ್ಳ ತೂದಿಪ್ಪರ್ ಸುಮಾರು ವ್ಲಾಗ್.
ನಿಂಬೆಗ್ ವನಸ್ ಬಡ ಪುಣ್ಗೆನೆ ಬಲ್ಪೆ. ಎಂಕಲಿತ್ತೆ ವನಸ್ಸುಗು ಕುಲ್ಲುದ ತೀರ್ಥ ದೂರಡು ಕುಲ್ಲೊಂದೇರು ತೀರ್ಥಂಟಿ ಅಡ್ಡೆತಲೆ ಮದ್ ಮದ್ ಆಶಕ್ಕ ಮುಂದೆ ಆಶಕ್ಕ.
ಗಣೇಶನ. ಅಯ್ಯಯ್ಯ.
ಬತ್ತನ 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 ಪಾರು ಪಾರು ಪಾರು.
ವರ್ಧ ಮಲ್ಕೊಂಡೆ, ವರ್ಧ ಮಲ್ಕೊಂಡೆ, ಕ್ರಾಸ್ ಮಲ್ಕೊಂಡೆ. ವಾ, ಸೂಪರ್. ಹ್ಮ್, ಯಮ್ಮಿ.
ಆ ಬಾಟ್ಲಿ ಪಸಂದ್ ಕೈಟ್ಟು ತೂಲಯ್ಯ. ಮಸ್ತ್ ಪಡೊಂದಿರಂದು ಬಂಗಾರಮ್ಮ, ಬಡ್ಡಿ ಬಂಗಾರಮ್ಮ.
ಬಂಗಾರ. Bye bye.
Bye bye.
ಹಾ.
ಇಲ್ಲಕ್ಕೆಲ್ಲ ಹೇಳಿಕೆಲ್ಲ ಒಂದೇ ಕಡಿತೆ.
ಬಾಯ್.
ಬಾಯ್ ಬಾಯ್.
ಬರೋಡು ಬರೋಡು ಇಲ್ಲ ಬರೋಡು.
ನನ್ನ ಇಡ್ಲಿ ತಿಂದಾಚೆ ಜೈತ ಮೇಲಕ್ಕೆ ಗೀ ರೈಸ್ ತಿನ್ಲೆ. ಸತಿ ಪಾಯಸ ಪಡ್ದು ತಿನ್ನೊಂದುಲ್ಲೇರು ಗೈಸ್.
ಹ್ಮ್.
ಕೂಡ ಬೈಯಾಗ ಇಲ್ಲಕ್ಕೆಲ್ಲ ಉಂಡಿಗೆ ನೀನು ಇಲ್ಲಕ್ಕೆಲ್ಲ ಪೊಯ್ಲಕ್ಕನೆ ತೋಜುಂಡು. ತಿನ್ನೆ ಶೋ ಕೊಡು ತಿನ್ನೆ. ಅಮ್ಮ ಎಂಚ ಉಂಡು? ಹಾಂ, ಏನು ಸೂಪರ್ ಉಂಡು.
ಸೂಪರ್. ಸೂಪರ್. ದಿನ
ಬೆಗತ್ತು ಬೋತಾರೆ
ಎರಡು ಸರ್ತಿ ಪಾರಂತೀನಿ.
ಗೊತ್ತುಂಡು ಬೋಗ್ನಿ ಬರ್ತಿನ ರಟ್ಟತಿ ಬಡ ಮುಜರಿಗೆ ಬೋಗ್ನಿ ಬರ್ತೀನಿ.
ಹ್ಮ್ ಹ್ಮ್. ಟೇಸ್ಟ್ ಇತ್ತನ ಮಾತ್ರ ಮರೆತದೆ, ಟೇಸ್ಟ್ ಅಂತ ತಿಂದ.
ಬೈ. ಅಂಡ್ ಗೈಸ್, ಎಂಕಲ್ನ ಒಂಜಿ ಬಯಕೆ ಆಂಡ್. ಎನ್ನ ಒಂಜಿ ರಜೆ ಎಲ್ಲ ಗುಳುಂ ಸ್ವಾಹ. ರಜೆ ಅತ್ತೇನೆ ಅತ್ತು ಒಟ್ಟು ನಾಲ್ ದಿನ ಆತ ಬರ್ತೀನಿ. ವೈಟ್ ಒಂಜಿ ದಿನ ಗುಳುಂ ಸ್ವಾಹ ಬನ್ನಿ. ಅಂಡ್ ಗಮ್ಮತ್ತಾಂಡ್ ಬಯಕೆ ಪೂರ ಮಾತೇರೆಲ್ಲ ಕುಲ್ಲುದು ಪಾತೇರ್ದ ಮಾತ ಗಟ್ಟಿ ವನಸ್ ಮಲ್ಪರೆಗೆ ಅಂತೂ ಆಯ್ಜಿ ಎಂಕ್. ಆಂಡಲ್ ದದನ ದದನ ತಿಂದೆ. ಒಂದೇನಾರು ಎಂತ ಎಂಚ ಉಂಡು?
ಕಲ್ಲರ್ ಇನ್ನಿಕೆ ಇದು ಪೋತುಂಡು. ಐ ಇನ್ನು ಈವ್ನಿಂಗ್ಲ ಒಂಜಿ ಫಂಕ್ಷನ್ ಅಟೆಂಡ್ ಮನ್ಪರೆಗುಂಡು. ಅವಲ ಅಂಚನೆ ದುಂಬೇಲೆ ಮಲ್ತೊಂದಿತ್ತಿನಗಲ್ನ ಎಂಡ ಅಲ್ಪ ವರ್ಕ್ ಮಲ್ಪತ್ತೆರ್ ಆರ್ನ ಇಲ್ಲದ. ಸೊ ಅಡೆಗ್ಲ ಪೋರಂಡತೆ. ಅಂಚ ಒಂದು ಡ್ರೆಸ್ ನನ್ನ ಫ್ರೆಶ್ ಅಪ್ ಮಾತ ಅದು ಒಂದು ಇದು ಎನ್ನ ಏನಿದ್ದ ದಿನ ಸಖತ್ತಿತ್ತು ಮಾತ್ರ. ಬಂದಿದ್ದೆ ನಮ್ಮ ಕೋಲ್ ಪಾತೊಂದು ಬಂದಿದ್ದೆ. ಎಂಕಲ್ ಮಾಮನ್ ಲಚ್ಚು ಪಾತಿರ್ಪಕ ಅದು ಪೀ ಪೋಂದಿರ್ಬೇರು. ಮಾಮ ಎನ್ನ ಯೂಟ್ಯೂಬ್ ಹಾಯ್ ಮಲ್ಪ್ಲೆ. ಒಂಜಿ ಕೈಟ್ ಲುಂಗಿ, ಒಂಜಿ ಕೈಟ್ ಬಾಟ್ಲಿ ಬಸಂದೇರು.
ಲುಂಗಿ ಕಾರು ಸಿಕ್ಕು.
ಹಾಯ್ ಮಲ್ತುಂಡ ಲುಂಗಿ ಕಾರು ಸಿಕ್ಕುಂಗೆ.
ಏರೆಗೆ?
ಒಂದು ಎನ್ನ ಸಬ್ಸ್ಕ್ರೈಬರ್ಸ್ ನಗಲಿಗ್. ಅಯ್ಯೋ ಅನ್ನಲ್ಲ ಮಾಮಲ ಪನ್ಪಿನಿ ಆಶಾಕ ಆಣಾವು ಬಂದದ್ದು, ಅಮ್ಮ ಪೊಣ್ಣಾವು ಪನ್ಪಿನಿ.
ಖಂಡಿತ.
ತುಕ ದಾದಾ ಪುಂಡಿಂದು.
ಆಣೆ ಆಪುಂಡು.
ಹಾ, ಯಾನ್ಲ ಆಣೆ ಆಪುಂಡು ಬಂದು, ಅಮ್ಮ ಮಾತ್ರ ಪೊಣ್ಣು ಆಪುಂಡಿಂದು. ಏರ್ಗೆನ್ ಬೇತುಕ ಜೈ. ಹೇ ಗೈಸ್, ಒಂದು ಎನ್ನ ಇಲ್ಲ ಕೆಲ ಪೊಪ್ಪಿನ ಔಟ್ಫಿಟ್ ಹೇರ್ ಸ್ಟೈಲ್ ಇದೆ ಕಟ್ಟಿದೆ. ಎಂಕ್ ಮುಲ್ಪದ ಉರಿ ಕಾಪುಜಿ ಓ ಡ್ರೆಸ್ ಒಂದೊಂಜಿ ದಾದನ ಪತಂದು ಬತ್ತೆ ಮರಣಿ. ಎನ್ನ ಅಮ್ಮ ಅವೇ ಬಯಕೆದ ಸಾರಿ ದೇವ್ರು ಫ್ರೆಶ್ ಅಪ್ ಅದು ಕೂಡ ಚೇಂಜ್ ಮಾಡ್ತೀನಿ.
ದೇವ್ರ ಕೂಡ ಅವೇ ಉದಾಸೀನ ಆಪುಂಡು ಸೀರೆ ತುತ್ತಾರೆ, ಸೀರೆ ತುತ್ತುನ ಉದಾಸೀನ ಆಪುಂಡು ಅಂತ ಕೂಡ.
ಅದೇ ಮಮ್ಮಿ ಏನಾರ್ದು ಉದಾಸೀನದ
ಸಾರಿ ತುತ್ತಾರೆ ಉದಾಸೀನ ಓಕೆನಾ ಪಿನ್ನು ಪಾಡೋಡ ರಡ್ಡಲ
ಯಾನ್ ಬಗದಾದ ಪಂಡ ಯಾನ್ ಲಾಭೆ ಪಂಡಿನತ ಬೇಲೆಡು ಉದಾಸೀನ ಪಂಡಿನ ಎನ್ನಡುದು ಉದಾಸೀನ.
ಬೇಲೆಡು ಉದಾಸೀನ ಅಂತ
ಅಲ್ಲ ಅಲ್ಲ ಆಟೋ ಏರೆಗೋ ಎಂಗ್ಲೆಗನ ಗೈಸ್ ಎಂಕಲ್ನ ಆಟೋ ಬತ್ತುಂಡು.
ಎಂಕಲೆಗ್
ಯಾನ್ ಚಿಕ್ಕನಿಗಲಿಗು ಬಕ್ಕಾವೆ ಯಾನಿತ್ತೆ ಅಣ್ಣ ಅಣ್ಣನ ಇಲ್ಲಗ್ಲ ಪೋರುಂಡು ಮದಿಮಾಯರ್ನ ಇಲ್ಲಾಗ. ಸೊ ಯಾನ್ ಕಾಂಡೇನ ಒಂದು ಪಿನ್ ಪಾಡ್ದಿತ್ತೆ ಸಾರಿ ಬದಂಗರದ ನಿಂಗಿತ್ತೆ ನೆನಪಾಯಿನಿ ಲೋಕನೇಜ್ಜಿ.
ಅತ್ತೆ ಮುನ್ನೂರು ರೂಪಾಯಿ ಕೋರೆ ಆಪುಂಡು ಐತೆ ರಪ್ಪ ಏನ ಕೊರ್ಪನಾ?
ಹಾಂ how ಹಾಂ ಹಾಂ ಸೊ ಇಜ್ಜಿ ಬಯ್ಯ. ಸೊ ಎಂಕಲ್ನ ಆಟೋ ಬೈದಂಡಿತ್ತೆ.
ಟೈಮ್ ಆಯ್ತಲ್ಲ,
ಬಸ್ ಮಿಸ್ ಆಂಡ ಕತೆ ಗೋತ.
ಟೈಮ್ ಟೈಮ್ ಆಯ್ತಲ್ಲ,
ಟೈಮ್ ಐದು ಹತ್ತಾಂಡು.
ಐದುವರೆ
ಅಪಡ ತಿಕ್ಕು ರವಕ್ಕ ಪೋಯ್ ರೊಯ್ಯ.
ಐದುವರೆಗೆ ಬಸ್ ಅದಕ್ಕೆ ಬೇಡ.
ಅಬ್ಬ ಇಪ್ಪ ಪಿನ್ ಮಂತಿನಾಗ ಒಂದು ಸಾರಿ ಸಾಡಿ ಗೈಸ್, ನಾನು ಊರಿಗೆ ಬರ್ರೆ ಪನ್ಪಿನಿ, ಇಂಚ ಬಸ್ ಸ್ಟ್ಯಾಂಡ್ ಉಂತಾದ ಕಾಪಾವನಿ.
ಎಂಕೆ ತರಬೇನೆ.
ಅಪ್ಪನ ಪೋಯ್ ಜೆಪ್ಪುಗನ.
ಒಂದು ಕೊರ್ಜಿರ ಆಪುಂಡ.
ಎಂಕ್ ನಿಜ ಕಣ್ಣು ಗೂರೊಂದು ಇತ್ತುಂಡು, ಜೆಪ್ಪರೆ ಬಿಡ್ತು ಜೇರ್ನೇರು.
ನಾನು ಊರು ತಿರುಗಿ ಹೊಡ್ತೆ.
ತಿರ್ಗಾಲೆ ಗಾಡಿ ಪಸ.
ಗಿಡ ಗೆತ್ತುಂಟು.
ಇತ್ತೆ ಬತ್ತಿನಿ ಇಲ್ಲೊಕ್ಕೆಲ್ದಡೆಗ್. ಅವ್ಲು ಬರ್ನಗನೆ ಮಸ್ತ್ ಸಾಗದಿತ್ತುಂಡು. ಸೀರೆ ಮತ ಅಣ್ಣಡ ಕೊರ್ದು ಅಲ್ಪಡ್ದಿಂಚಿ ಬರ್ನಗನೆ ಸುಸ್ತಾಂಡ್. ಸೊ ಅಲ್ಪ ಪ್ರಸಾದ ಮತ ದೆತೊಂದು ವನಸ್ ಮತ ಮಲ್ತುದು ಅಲ್ತದ್ದು ಪಿದಾಡಿ ಎಂಕುಲು.
ಗೈಸ್, ಎಂಕುಲಿತ್ತೆ ಇಲ್ಲೊಕ್ಕೆಲಾದ್ ಬತ್ತ ಗಟ್ಟಿಡ್ ವನಸ್ ಮತ ಮಂತುದು ಪ್ರಸಾದ ಮತ ದೆತೊಂದು ಆಂಡ್ ಇನಿಕ್ ಬಯಕೆ ಆಂಡ್ ಇಲ್ಲೊಕ್ಕೆಲ್ ಮಾತ ಅಟೆಂಡ್ ಮಂತುದಾಂಡ್. ಮಾಮಿನ ಕಂತ ಕೊರಿಯೆರ್. ಜ್ಯೂಸ್ ಏನ ಜ್ಯೂಸ್? ಬೊಂಡ. ಸೊ ಆಂಡ್ ಎಂಕಲ್ನ ಇನಿ ಒಂಥರ ಎಂಜಾಯ್ಮೆಂಟ್ಸ್ ಈ ರೀತಿ ಆಂಡ್ ಫಂಕ್ಷನ್ ರೆಡ್ ಫಂಕ್ಷನ್ ಮತ್ತು ಅಟೆಂಡ್ ಮಂತದ್ದು. ಸೊ ಒಂದು ಈತ್ ಎನ್ನ ಇನಿತ ವ್ಲಾಗ್. ಇನಿ ಯಾನ್ ದಾದ ಟೈಮ್ ಸ್ಪೆಂಡ್ ಮಂತೆ ಬಯಕೆಡ್ ಆವಡ್ ಇಲ್ಲೊಕ್ಕೆಲ್ ಇಂಚ ಮಾತ ಒಂದು ಮಾತಲ ಒಂಜಿ ಎನ್ನ ಮೆಮೊರಿ, ಒಂಜಿ ಗುಡ್ ಮೂಮೆಂಟ್ ಶೇರ್ ಮಂತೊಂದುಲ್ಲೆ ನಿಕಲ್ನೊಟ್ಟುಡು. ಸೊ ಉಂದು ಎನ್ನ ಇನಿತ ವ್ಲಾಗ್ ಯಾನ್ ಇಡೆಗ್ ಎಂಡ್ ಮಂತೊಂದುಲ್ಲೆ. ಯಾನ್ ನಿಕ್ಲೆಗ್ ತಿಕ್ಕುವೆ ನನ್ನ ನೆಕ್ಸ್ಟ್ ದ ವೀಡಿಯೋಡು. ಅದ ಮುಟ್ಟ love you all, good night.